ಹಾಯ್ ಹಲೋ ಎಲ್ಲರಿಗೂ ಅರುಣ್ ತೇಜು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನಮ್ಮದು ಫಸ್ಟ್ ವ್ಲಾಗ್ ಆಗಿರುತ್ತೆ. ಇವತ್ತು ಯಶುದು ಸ್ಕೂಲ್ ಅಡ್ಮಿಷನ್ ಇತ್ತು. ಸೊ ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿ ಪೂಜೆ ಎಲ್ಲ ಮಾಡಿ ಸರಿ ಕರ್ಕೊಂಡೋಗೋಣ ಅಂತ ಹೊರಟಿದ್ದೀವಿ. ಯಶು ಅಂತೂ ಫುಲ್ ಖುಷಿಯಾಗಿದ್ಲು. ಸ್ಕೂಲ್ ಇಲ್ಲೇ ಮನೆ ಹತ್ರನೇ ಇರೋದು, ಒಂದು ಫೈವ್ ಹಂಡ್ರೆಡ್ ಮೀಟರ್ ಆಗುತ್ತೆ ಅಷ್ಟೇ. ನಡ್ಕೊಂಡೇ ಹೋಗ್ಬೋದು, ಆದರೆ ನಮ್ಮ ಹಸ್ಬೆಂಡು ಕೂಡ ಆಫೀಸ್ಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಗಾಡೀಲೇ ಹೋಗೋಣ, ಬೇಗ ಅಡ್ಮಿಷನ್ ಮಾಡಿ ನಾನು ಆಫೀಸ್ಗೆ ಹೊರಡ್ತೀನಿ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೇನು ಸ್ಕೂಲ್ ಹತ್ರ ಬಂದ್ವಿ. ಅಲ್ಲಿ ಬ್ಲೂ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ, ಅದೇ ಸ್ಕೂಲು. ನೋಡೋಣ ಮ್ಯಾಮ್ ಎಲ್ಲ ಬಂದಿದ್ದಾರಾ ಇಲ್ವಾ ಅಂತ ಗೊತ್ತಿಲ್ಲ, ಹೋಗಿ ನೋಡಬೇಕು. ಅಡ್ಮಿಷನ್ ಅಲ್ವಾ, ಬೇಗ ಬಂದಿರ್ಬೋದೇನೋ ಅನಿಸುತ್ತೆ, ನೋಡೋಣ. ಸರಿ ಅಂತ ಒಳಗಡೆ ಬಂದ್ವಿ, ಮ್ಯಾಮ್ ಎಲ್ಲ ಬಂದಿದ್ದರು. ಅಡ್ಮಿಷನ್ಗೆ ಡಾಕ್ಯುಮೆಂಟ್ಸ್ ಎಲ್ಲ ಮುಂಚೆನೇ ಥರ ಕೇಳಿದರು. ಸೊ ಹಾಗಾಗಿ ನಾವು ಎಲ್ಲ ತೊಗೊಂಬಂದ್ವಿ. ಸರಿ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿ ಅಂತ ಕೇಳ್ತಾ ಇದ್ರು ಮ್ಯಾಮು. ಹಾಗಾಗಿ ನಮ್ಮ ಹಸ್ಬೆಂಡ್ ಎಲ್ಲನೂ ಕೊಡ್ತಾ ಇದ್ದಾರೆ. ಫೈನಲಾಗಿ ಯಶುದು ಅಡ್ಮಿಷನ್ ಆಯಿತು. ಇನ್ನು ಸ್ಕೂಲ್ಗೆ ಜೂನ್ ಸೆಕೆಂಡಿಂದ ಕಳಿಸಿ ಅಂತ ಹೇಳಿದ್ದಾರೆ, ಆವಾಗಿಂದ ಕಳಿಸ್ಬೇಕು. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. Thank you all.